ಮಕ್ಕಳ ಬೆಳವಣಿಗೆಯ ಬಗ್ಗೆ ತಾಯಿ ತಂದೆಯರಿಗಿಂತ ಹೆಚ್ಚು ಅರಿವಿರುವವರು ಯಾರೂ ಇಲ್ಲ. ಆದರೆ ಕೆಲವೊಮ್ಮೆ ಬೆಳವಣಿಗೆಯ ಸಮಸ್ಯೆಗಳ ಗುರುತುಗಳು ತುಂಬಾ ನಿಶಬ್ದವಾಗಿರುತ್ತವೆ, ಅದಕ್ಕೆ ನಮ್ಮ ಗಮನಕ್ಕೆ ಬರಲ್ಲ. ಇಲ್ಲಿ ಕೆಲವು ಎಚ್ಚರಿಕೆಯ ಲಕ್ಷಣಗಳು ಇವೆ. ಆರು ತಿಂಗಳ ಮಗು ನಗುತ್ತಿಲ್ಲ, ಕಣ್ಣಿನಲ್ಲಿ ಕಣ್ಣು ನೋಡುತ್ತಿಲ್ಲ. ಒಂಬತ್ತು ತಿಂಗಳ ಮಗುವಲ್ಲಿ ಕೂಗು ಅಥವಾ ಧ್ವನಿಗೆ ಪ್ರತಿಕ್ರಿಯೆ ಇಲ್ಲ. ಒಂದು ವರ್ಷದ ಮಗುವಲ್ಲಿ ಹೆಸರಿಗೆ ಸ್ಪಂದನೆ ಇಲ್ಲ, ಕೈ ತೋರಿಸುವುದಿಲ್ಲ ಅಥವಾ ಬಾಯ್ ಬಾಯ್ ಮಾಡೋದಿಲ್ಲ. ಹದಿನೆಂಟು ತಿಂಗಳ ಮಗುವಲ್ಲಿ ಅರ್ಥಪೂರ್ವದ ಮಾತು ಕಡಿಮೆ, ಕೈ ಚಲಾಯಿಸುವುದು, ಒಂದೇ ಆಟ ಮತ್ತೆ ಮತ್ತೆ ಆಡೋದು, ಬೇರೆ ಮಕ್ಕಳ ಜೊತೆ ಆಟವಾಡುವುದಿಲ್ಲ, ಒಂಟಿಯಾಗಿರುವುದು ಇಷ್ಟಪಡುವುದು. ಈ ಲಕ್ಷಣಗಳಲ್ಲಿ ಎರಡಕ್ಕಿಂತ ಹೆಚ್ಚು ಲಕ್ಷಣಗಳಿದ್ದರೆ ದಯವಿಟ್ಟು ತಡ ಮಾಡಬೇಡಿ. ಅದು ಮಗು ಮೇಲೆ ಟ್ಯಾಗ್ ಹಾಕುವುದಲ್ಲ, ಸಹಾಯವನ್ನು ಬೇಗ ಆರಂಭಿಸುವುದು. ಆಟಿಸಮ್ ಅಥವಾ ಬೆಳವಣಿಗೆ ವಿಳಂಬಗಳಿರುವ ಮಕ್ಕಳಲ್ಲಿ ಮೊದಲ ದಿನಗಳಲ್ಲಿ ಚಿಕಿತ್ಸೆ ಕೊಟ್ಟರೆ ಮೆದುಳು ಚೆನ್ನಾಗಿ ಬೆಳೆದು ಜೋಡಣೆ ಆಗುತ್ತದೆ. ನೀವು ಗೊಂದಲದಲ್ಲಿದ್ದರೆ ಮಕ್ಕಳ ನರವೈದ್ಯ ಆರ್ ಡೆವಲಪ್ಮೆಂಟಲ್ ಡಾಕ್ಟರ್ನ ಭೇಟಿಯಾಗಿ. ತಮ್ಮ ಸಿಕ್ಸ್ ಸೆನ್ಸ್ನ ನಂಬಿ ತಕ್ಷಣ ಕ್ರಮ ತೆಗೆದುಕೊಳ್ಳಿ.